ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಮೈಸೂರಲ್ಲಿ ಭೀಮಾ ಅಭಿಮನ್ಯು ನೋಡೋಣ ಅಂತ ಬಂದಿದ್ದೀವಿ. ಜೊತೆಗೆ ನಾಲ್ಕು ಗಂಟೆಗೆ ನಿಂತ್ಕೊಂಡಿದ್ದಕ್ಕೆ ಅದಾಗಿದ್ದು ಹೆಚ್ಚು ಕಮ್ಮಿ ಏನಾಯಿತು ಅಂತ ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ. ಆಮೇಲೆ ಫಲಪುಷ್ಪ ನೋಡ್ದೋ. ಹಾಗೆ ನನ್ನ ಕೆಲಸದ ಮೇಲೆ ನಾನು ಮೈಸೂರಿಗೆ ಬಂದಿದ್ದದು. ಮೈಸೂರಿಗೆ ಎಂಟ್ರಿ ಆದೋ. ಮೈಸೂರಿಗೆ ಎಂಟ್ರಿ ಆಗಿ ಸರ್ಕಲ್ಗಳಲ್ಲೆಲ್ಲ ಲೈಟಿಂಗ್ಸ್ ಬಿಟ್ಟಿದ್ರು, ನೋಡಿಕೊಂಡು ಹಂಗೆ ಮೈಸೂರು ಕೆಲಸದ ಹತ್ರಕ್ಕೆ ಹೋಗ್ತಾಯಿದ್ದೋ ಜನ್ರೇಟರ್ ಲೋಡ್ ಮಾಡಿಕೊಂಡು.
ನೋಡಿ ಫ್ರೆಂಡ್ಸ್, ಇದು ಇವಾಗ ಇಲ್ಲಿ ಇಳಿಸಿ ಈ ರ್ಯಾಂಪಲ್ಲಿ ತಗೊಂಡು ಹೋಗ್ಬೇಕು. ರ್ಯಾಂಪಲ್ಲಿ ತಗೊಂಡೋಗಿ ನೋಡಿ ಈ ಬೆಡ್ ಮೇಲೆ ಇಡಬೇಕು. ಮೈಸೂರಿಗೆ ಬಂದಿದ್ದೀವಿ. ರಾತ್ರಿ ಅಲ್ಲಿಂದ ಊರಿಗೆ ಹೋಗಿ ಮಲಗಿದ್ದು, ಬೆಳಗ್ಗೆ ಎದ್ದು ಈಗ ಬಂದಿದ್ದೀನಿ ಮೈಸೂರಲ್ಲಿ. ಈಗ ಇಳಿಸ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಹಾಂ
ನೋಡಿ, ಆಯಿತು, ತಗೊಂಬಂದು ಇಲ್ಲಿ ಇಳಿಸ್ದೋ. ಮಡಗ್ಬಿಟ್ಟು ಈಗ ಇಲ್ಲಿಂದ ಹೊರಟ ನಾವು ಈ ಕೆಲಸ ಮುಗಿಸ್ಕೊಂಡು ಇಲ್ಲಿಂದ ಹೊರಡ್ಬೇಕಾದ್ರೆ ಫಸ್ಟು ಯುವ ದಸರಾಗೆ ಹೋಗೋಣ ಅಂತ ಯುವ ದಸರಾಗೆ ಹೊರಟು. ಯುವ ದಸರಾ ಹತ್ರ ಹೋಗಿ ಅಲ್ಲಿ ನೋಡಿದ್ರೆ ಆರು ಗಂಟೆಗೆ ಓಪನ್ನು, ಆರರಿಂದ ಹನ್ನೊಂದು ಅಂದರು. ಸರಿ, ಇನ್ನೇನು ಇಲ್ಲಿ ಮಾಡೋದು ಅಂದ್ಬಿಟ್ಟು ಅಲ್ಲಿಂದ ರಿಟರ್ನ್ ಹೊರಟು ಫಲಪುಷ್ಪ ಮಾಡ್ತಾಯಿದ್ರು. ಫಲಪುಷ್ಪ ಹತ್ರ ಬಂದೆ, ಫಲಪುಷ್ಪ ನೋಡ್ಕೊ ಹೋಗೋಣ ಅಂತ. ಇಲ್ಲಿ ಬಂದು ಫಲಪುಷ್ಪ ಎಲ್ಲ ಮಾಡಿದರು. ಬಟ್ ನಾವು ಬರೋದಕ್ಕೆ ಹನ್ನೆರಡು ಗಂಟೆ ಆಗಿತ್ತು. ಸ್ವಲ್ಪ ಹೂವು ಎಲ್ಲ ಬಾಡಾಗಿತ್ತು. ಆದರೂ ಬಟ್ ನೋಡೋಕ್ಕೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು. ನೋಡಿ, ಇದು ನಮ್ಮ ಸರ್ಕಾರದ ಯೋಜನೆಗಳು, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಆ ಥರ ಎಲ್ಲ ಹೂ ಫಲಪುಷ್ಪ ಮಾಡಿದರು, ಆ ಥರ ಎಲ್ಲ ಮಾಡಿದರು. ಅಲ್ಲಿಂದ ಒಳಗಡೆ ಬಂದೆ, ಇಲ್ಲಿ ಇಲ್ಲಿ ಬಂದೆ, ಇಲ್ಲಿ ನೋಡಿಕೊಂಡೆ ಗಾಂಧೀಜಿ ಎಲ್ಲ ಇದ್ದರು. ಇಲ್ಲಿ ನೋಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಲಪುಷ್ಪದು. ಬಟ್ ಏನಂದರೆ ಒಳಗಡೆಗೆ ಒಬ್ರಿಗೆ ಐವತ್ತು ರೂಪಾಯಿ ಟಿಕೆಟು ಎಂಟ್ರಿ ಲಾಸು. ಐವತ್ತು ರೂಪಾಯಿ ಮಾಡಿದ್ದು ತುಂಬ ಜಾಸ್ತಿ ಆಯಿತು. ಒಂದು ತರ್ಟಿ ರುಪೀಸ್ ಮಾಡಿದರೆ ಓಕೆ, ಬಟ್ ಒಬ್ರಿಗೆ ಐವತ್ತು ರೂಪಾಯಿ ಮಾಡಿದರು. ಅಲ್ಲಿಂದ ಒಳಗಡೆ ಬಂದು ಎಲ್ಲ ಸುತ್ತ ವೀಡಿಯೋ ಮಾಡಿದೆ, ನೋಡಿದೆ.
ಅಲ್ಲಿಂದ ಅಂಬಾರಿ ಅಂಬಾರಿ ಥರ ಇದು ಮಾಡಿ ಅದಕ್ಕೂ ಫಲ ಪುಷ್ಪ ಪುಷ್ಪ ಎಲ್ಲ ಹೂವು ಎಲ್ಲ ಹಾಕಿದ್ರು. ಅಂಬಾರಿ ನೋಡಿಕೊಂಡು ಹೂವಿನಲ್ಲಿ ಹೂವಿನ ಅಲಂಕಾರದಲ್ಲಿ ಆ ಅಂಬಾರಿ ನೋಡಿಕೊಂಡು ಅಲ್ಲಿಂದ ಬಂದು ಒಂದು ಸೈಕಲ್ಲು ರೆಡಿ ಮಾಡಿದರು. ಅದನ್ನು ನೋಡಿಕೊಂಡು ನೋಡಿ ಇಲ್ಲಿ ಇದನ್ನು ನೋಡಿಕೊಂಡು ಹಾಗೆ ರೋಸ್ಗಳೆಲ್ಲ ಒಂಚೂರು ಚೆನ್ನಾಗಿದ್ದವು. ಇಲ್ಲಿ ಎಲ್ಲ ಪಾಟಲ್ಲಿ ಇಟ್ಟಿದ್ರಲ್ಲ, ಹಾಗಾಗಿ ಅದೊಂಚೂರು ಹಂಗೆ ಸುಮ್ಮನೆ ಹಂಗೆ ವಿಡಿಯೋ ಮಾಡಿಕೊಂಡೆ. ನೋಡಿ ಇಲ್ಲಿ ನಮ್ಮ ಯುದ್ಧ ಸಲಕರಣೆಗಳಿಗೆ ಫಲಪುಷ್ಪ ಮಾಡಿದರು, ಅದನ್ನು ನೋಡಿದೆ. ನೋಡಿ ಆಮೇಲೆ ನಮ್ಮ ತಾಯಿ ಚಾಮುಂಡೇಶ್ವರಿ ಅಲಂಕಾರದಲ್ಲಿ ಹೂವನ್ನೆಲ್ಲ ಇಟ್ಟಿದ್ರು, ಅದನ್ನು ನೋಡಿಕೊಂಡು ನಂದಿ ಬಸವೇಶ್ವರ ಅದನ್ನು ನೋಡಿಕೊಂಡೆ, ಅದನ್ನು ನೋಡಿದೆ. ಬಟ್ ಪರವಾಗಿಲ್ಲ, ನೋಡ್ಬೋದು. ಆದರೆ ಏನಂದರೆ ಒಂದು ಒಬ್ರಿಗೆ ಐವತ್ತು ರೂಪಾಯಿ ಟಿಕೆಟು ತುಂಬ ಜಾಸ್ತಿ ಆಯಿತು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಕಳಸ ಕಳಸ ಅಲಂಕಾರ ನೋಡಿಕೊಂಡು ಇದೆಲ್ಲ ನೋಡೋದಕ್ಕೆ ನಮಗೆ ಹೆಚ್ಚು ಕಮ್ಮಿ ಒಂದು ಮೂರು ಗಂಟೆ ಆಗೋಯ್ತು. ಮೂರು ಗಂಟೆ ಆದಮೇಲೆ ಒಂದು ಎರಡು ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡೋಣ ಅಂತ ನೋಡಿ ಇಲ್ಲೇ ಮರದ ಕೆಳಗಡೆ ಕೂತ್ಕೊಂಡು ರೆಸ್ಟ್ ಮಾಡ್ದೆ. ತುಂಬ ಜನ ಹಂಗೆ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ಆಮೇಲೆ ನಾವು ಇಲ್ಲಿಂದ ಎದ್ದು ಹೊರಟು. ಇನ್ನು ಇನ್ನೇನು ನಮಗೆ ಅರ್ಜುನ ಅಭಿಮನ್ಯು ಎರಡು ನೋಡಬೇಕಲ್ಲ ಅಂದ್ಬಿಟ್ಟು ಅಲ್ಲಿಂದ ಹೊರಟು. ಅಲ್ಲಿಂದ ಹೊರಟು ಗೇಟ್ ಹತ್ರ ಬಂದು ನಾಲ್ಕು ಗಂಟೆಗೆ ನಿಂತ್ಕೊಂಡು, ನಾಲ್ಕು ಗಂಟೆ ನಿಂತ್ಕೊಂಡಾಗ ನಾ ಇದು ಈ ವಿಡಿಯೋ ಆನ್ ಮಾಡಿದ್ದು ನಾನು ಐದು ಗಂಟೆಗೆ ಒಂದು ಸಲ ಆನ್ ಮಾಡಿದೆ. ಅಷ್ಟೊತ್ತಿಗೆ ಜನ ಫುಲ್ಲು ತುಂಬೋದ್ರು. ನಾಲ್ಕು ಗಂಟೆ ನಿಂತ್ಕೊಂಡಾಗ ಐದು ಐದುವರೆಗೆ ಬರ್ತದೆ ಅದು ವಾಕಿಂಗು ಆನೆಗಳು ಅಂತ ಹೇಳಿದ್ರು ಪೊಲೀಸ್ನವರು. ಅದರಲ್ಲಿ ಐದೂವರೆ ಆದರೂ ಬರಲೇ ಇಲ್ಲ. ಕೊನೆ ಲಾಸ್ಟ್ಗೆ ಅಲ್ಲಿ ಒಳಗಡೆ ಏನೋ ಪೂಜೆ ಅದು ಇದು ಇತ್ತು ಅಂತ ತುಂಬ ಲೇಟ್ ಮಾಡಿಬಿಟ್ರು.
ಆಮೇಲೆ ಬಂದಿದ್ದು ಆರೂವರೆಗೆ. ಆರೂವರೆಗೆ ಎಂಟ್ರಿ ಆದರು. ಆರೂವರೆಗೆ ಪೊಲೀಸ್ ಜೀಪ್ ಗೇಟ್ ಓಪನ್ ಮಾಡಿ ಪೊಲೀಸ್ ಜೀಪ್ ಮೂವ್ ಮಾಡ್ತಿದ್ದಂಗೆ ಏನು ಎಲ್ಲ ನಮ್ಮ ಜನಗಳು ಓ ಅಂತ ಕಿಚ್ಚ ಸ್ಟಾರ್ಟ್ ಮಾಡಿದ್ರು. ಅಭಿಮನ್ಯು ಭೀಮಾ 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 ಅಂತ. ಚಿಕ್ಕ ಮಕ್ಕಳು, ಅಕ್ಕಪಕ್ಕದಲ್ಲಿರೋ ಚಿಕ್ಕ ಮಕ್ಳುಗಳೇ ಜಾಸ್ತಿ ಭೀಮಾ ಭೀಮಾ ಅನ್ನೋದು. ಭೀಮನಿಗೆಲ್ಲ ಸಣ್ಣ ಮಕ್ಕಳೇ ಅಭಿಮಾನಿಗಳು ಜಾಸ್ತಿ.
ಅಭಿಮನ್ಯು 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 ಲಕ್ಷ್ಮಿ ಶ್ರೀಕಂಠ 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 ಭೀಮಾ. ಅಯ್ಯೋ ದೇವ್ರೆ, ಆ ಕಡೆ ಈ ಕಡೆ ತಿರುಗಿ ನೋಡ್ತೇವೆ, ಯಾವ ಕಡೆ ಎತ್ಲಿ ಅಂತ. ಎರಡೂವರೆ ಅವರ್ ಕಾದಂಗಾಯ್ತು. ಹಾ, ಬೆಳಕಲ್ಲಿ ಬರ್ಬೇಕಾಯ್ತು, ಕತ್ಲಾಗೋಯ್ತು.
ಸುಮಾರಾಗಿ
ಪರವಾಗಿಲ್ಲ.